ಧಾರವಾಡದಲ್ಲಿ ಕೇಂದ್ರ ಸಚಿವ ಜೋಶಿ ವಿರುದ್ಧ ದಿಂಗಾಲೇಶ್ವರ ಶ್ರೀಗಳು ಸಮರ ಸಾರಿದ್ದಾರೆ. ಲೋಕಸಭೆ ಚುನಾವಣೆ ಕಣಕ್ಕೆ ಇಳಿಯೋದಾಗಿ ದಿಂಗಾಲೇಶ್ವರ ಶ್ರೀಗಳು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದೀನಿ, ಹಿಂದೆ ಸರಿಯುವಂತಹ ಪ್ರಶ್ನೆನೇ ಇಲ್ಲ. ಒಂದು ವೇಳೆ ಕಾಂಗ್ರೆಸ್ನಿಂದ ಅವಕಾಶ ಸಿಕ್ಕಿದ್ರೆ ಆಗ್ಲೂ ಕೂಡ ನೋಡೋಣ, ಭಕ್ತರ ಜೊತೆಯಲ್ಲಿ ಚರ್ಚೆ ಮಾಡಿ ಮುಂದಿನ ತೀರ್ಮಾನವನ್ನ ಕೈಗೊಳ್ತೇನೆ. ಈ ನಾಡಿನ ಹೇಡಿಗಳು ಅವರ ಅವಶ್ಯಕತೆಯೂ ಇಲ್ಲ. ಪ್ರಹ್ಲಾದ್ ಜೋಶಿ ವಿರುದ್ಧ ದಿಂಗಾಲೇಶ್ವರ ಶ್ರೀಗಳು ಹರಿಹಾಯ್ದಿದ್ದಾರೆ. ಇನ್ನು ಬರುವ ಜೂನ್ 7ರಂದು ಜೋಶಿ ಮೂಲೆ ಗುಂಪಾಗ್ತಾರೆ. ಹೈಕಮಾಂಡ್ಗಾಗ್ಲಿ ಅಭ್ಯರ್ಥಿಗಾಗ್ಲಿ ಮತದಾರನೇ ಹೈಕಮಾಂಡ್ ಅಂತ ಶ್ರೀಗಳು ಮಾತನಾಡಿದ್ದಾರೆ.
ಆ ಎಲ್ಲ ಪಕ್ಷಗಳು ತೆಗೆದುಕೊಳ್ಳುವ ತೀರ್ಮಾನ ನಮ್ಗೆ ಯಾವೂ ಗೊತ್ತಿಲ್ಲ. ಗೊತ್ತಾದಾಗ ಅದ್ರ ಬಗ್ಗೆ ನಾವು ಸಾರ್ವಜನಿಕರ ಮುಂದಿಟ್ಟು ನಮ್ಮ ನಿರ್ಧಾರವನ್ನು, ಈಗ ನಾನು ಪಕ್ಷೇತರ ಅಂತ ಘೋಷಣೆ ಮಾಡಿದ್ದೇನೆ. ಸಾರ್ವಜನಿಕರೆಲ್ಲರೂ ಪಕ್ಷೇತರ ನಿಲ್ಲಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಪಕ್ಷೇತರವಾಗಿ ಸ್ಪರ್ಧಿಸ್ತೇನೆ. ಬಹುಸಂಖ್ಯಾತರು ಸಂಪರ್ಕ ಮಾಡಿ ತಮ್ಮ ತಮ್ಮ ವಿಚಾರಗಳನ್ನು ಹೇಳಿದ್ದಾರೆ. ಆ ಎಲ್ಲ ವಿಚಾರಗಳನ್ನು ನಾ ತಲೆಯಲ್ಲಿ ಇಟ್ಟುಕೊಂಡಿದ್ದೇನೆ. ಸಾರ್ವಜನಿಕರ ಮುಂದಿಟ್ಟು ನಿರ್ಧಾರವನ್ನು ಮಾಡ್ತೇನೆ. 18ನೇ ತಾರೀಕಿಗೆ ಮಧ್ಯಾಹ್ನ ನಾಮಪತ್ರವನ್ನು ಸಲ್ಲಿಸುವ ತೀರ್ಮಾನವನ್ನು ಮಾಡಿದ್ದೇವೆ.
ಹುಲಿ ಬಲಿಗೆ ಬಿದ್ದಾಗ ಇಲಿಗೆ ಶರಣೆ ಅನ್ನುವುದು ಅಂತ ಹೇಳಿ, ಯಾವ್ದಾದ್ರು ಒಂದು ಹುಲಿ ಬಲಿಗೆ ಬಿತ್ತು ಅಂತಂದ್ರೆ ಅದು ಇಲಿಗೆ ನಮಸ್ಕಾರ ಮಾಡಕ್ ಚಾಲೂ ಮಾಡ್ತದಂತೆ. ಕಾರಣ ಅಂದ್ರೆ ಈ ಬಲಿ ಕಟ್ಟು ಮಾಡು ನಾ ಹೊರಗೆ ಬರ್ತೀನಿ, ಈ ಬಲಿ ಕಟ್ಟು ಮಾಡು ನಾ ಹೊರಗೆ ಬರ್ತೀನಿ ಅಂತ ಹೇಳಿ. ಬಹುಶಃ ಗಟ್ಟುಳ್ದೊಂದು ಹುಲಿ ಬಲಿಗೆ ಬಿದ್ದಿದ್ದ ಕಾರಣ ಬಹುಸಂಖ್ಯಾತರಿಗೆ ಕೈ ಮುಗಿಯುವಂತಹ ಪರಿಸ್ಥಿತಿ ಆ ಹುಲಿಗೆ ಬಂದಿದೆ. ಯಾವುದೇ ಪರಿಸ್ಥಿತಿ ಒಳಗ ಆ ಹುಲಿ ಬಲಿ ಒಳಗನೆ ಇರಬೇಕೇ ಹೊರತಾಗಿ ಅದಕ್ಕಿನ್ನು ಮುಂದೆ ಭವಿಷ್ಯದೊಳಗೆ ಎಂದೂ ಹೊರಗೆ ಬರುವಂತಹ ಸ್ವಾತಂತ್ರ್ಯ ಇರಬಾರದು ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಬಹಳಷ್ಟು ವಿಚಾರ ಮಾಡಬೇಕು. ಅಧಿಕಾರ ಬಂದಂತಹ ಸಂದರ್ಭದಲ್ಲಿ ಅಹಂಕಾರವನ್ನ ಮೆರೆದ್ರೆ, ಹಣಮದವನ್ನ ತೋರಿಸಿದ್ರೆ, ಅಧಿಕಾರದ ಮದವನ್ನ ತೋರಿಸಿದ್ರೆ ಆ ಮದಕ್ಕ ಅಂಕುಶ ಯಾರಾಗ್ತಾರೆ ಅಂತಂದ್ರೆ ಮತದಾರನೇ ಅಂಕುಶವಾಗಿ ನಿಲ್ತಾನೆ ಹೊರತಾಗಿ ಬೇರೆ ಯಾರು ನಿಲ್ಲೋದಿಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ಬಹಳಷ್ಟು ಜನ ತೋರಿಸಿಕೊಡ್ತಾ ಇದ್ದಾರೆ ಅನ್ನುವಂತಹದ್ದನ್ನು ಕೂಡ ನಾವೆಲ್ಲ ವಿಚಾರ ಮಾಡಬೇಕು ಅಂತಕ್ಕಂತಹದ್ದು. ಕೇಂದ್ರ ಸರ್ಕಾರದವನ್ನೇ ಕೈಯಲ್ಲಿಟ್ಟುಕೊಂಡು ಬಹುಶಃ ಪ್ರಧಾನಮಂತ್ರಿಗಳ ಎಡಬಲದಲ್ಲಿ ಸದಾಕಾಲ ಇರ್ತಕ್ಕಂಥವ್ರು ಒಂದು ಚಿಕ್ಕದಾಗಿರ್ತಕ್ಕಂಥ ಮಹದಾಯಿ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲಾರದಂತ ಹೇಡಿಗಳು ಈ ನಾಡಿಗೆ ಅವಶ್ಯಕತೆ ಇಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ನಾವು ವಿಚಾರ ಮಾಡಬೇಕಾಗಿದೆ. ಧಾರವಾಡದ ಜನತೆ 20 ವರ್ಷ ಅವಕಾಶ ಕೊಟ್ಟರು ಕೂಡ ಅವರ ಕಡೆಗೆ ಹೊಳ್ಳಿ ನೋಡದೇ ಇರತಕ್ಕಂತಹ ಈ ವ್ಯಕ್ತಿಗೆ ಬಹುಶಃ ಕಾಲ ಸನ್ನಿಹಿತವಾಗಿದೆ. ಈಗಾಗಲೇ ಜನರ ಮನಸ್ಸಿನಿಂದ ದೂರ ಆಗ್ತಾರೆ. ಬರುವ 7ನೇ ತಾರೀಕಿಗಂತೂ ಅವರು ಪೂರ್ತಿ ಮೂಲಿಗುಂಪಾಗ್ತಾರೆ ಅಂತಕ್ಕಂತಹದ್ರೊಳಗೆ ಎರಡು ಮಾತೇ ಇಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಒಟ್ಟಾರೆ ತಾವೆಲ್ಲ ಸನ್ನದ್ಧರಾಗಬೇಕು. ಪ್ರತಿ ಒಂದು ಊರಿನಲ್ಲಿ ಇದು ಸ್ವಾಭಿಮಾನದ ಚುನಾವಣೆನೇ ಹೊರತಾಗಿ ಯಾವುದೇ ಪಕ್ಷದ ಚುನಾವಣೆ ಅಲ್ಲ ಅಂತಕ್ಕಂತಹದ್ದನ್ನು ತಮ್ಮ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ. ನಾವು ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಮಾತನ್ನ ಹೇಳಿದ್ವಿ. ಏನದು ಅಂತಂದ್ರೆ, ಮತದಾರನಿಗೆ ಪಕ್ಷಗಳು ಅನಿವಾರ್ಯ ಅಲ್ಲ, ಹೈಕಮಾಂಡ್ ಅನಿವಾರ್ಯ ಅಲ್ಲ, ಮತದಾರನಿಗೆ ಹೈಕಮಾಂಡು ಅನಿವಾರ್ಯ ಅಲ್ಲ, ಪಕ್ಷ ಅನಿವಾರ್ಯ ಆಗ್ತಾನೆ ಹೊರತಾಗಿ ಬಹುಶಃ ಅವರು ಇವರಿಗೆ ಅನಿವಾರ್ಯ ಆಗೋದಿಲ್ಲ ಅಂತಕ್ಕಂತಹದ್ದನ್ನ ಧಾರವಾಡದ ಜನತೆ ತೋರಿಸುವ ತೀರ್ಮಾನವನ್ನ ಮಾಡಿದ್ದಾರೆ ಅಂತಕ್ಕಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತಾ.